ಅವ್ರ ಹಾವು ಮಕ್ಕೊಂಡಿದ್ದ ನಿಂದೇನ್ರ ಇದ್ರ ಕೊಡೋರಿ ಸಾಲ. ಏಯ್,
ಹಲೋ.
ಮಾಲಿಗುಣು ದಿಕ್ಕಿಲ್ಲೋಪ. ಏ ಬಾರ್ಲಾ ಇಲ್ಲಿ ಬಾ, ನಮ್ಮದ ನಾವು ಮಾಡ್ಕೊಂಡು ಹೋಗೋಣ. ಯಾವ ಯಾಕೆ ಹಾಳ ಬಾವಿ ಬೀಳಿ ಹಾರಿಲ್ಲ ತಾಳಿಲ್ಲ, ಎದಕ್ ಬಂದಿ ಇಲ್ಲಿ? ಏ ಅಲ್ಲೇ ನೋಡ್ತಿ. ಹೋಗೋ, ನಿನಗೇನ ನಿನಗಿದನ್ನ ಹಾಕ್ಲಾ ಗಪ್ಪ? ಏ ನಿಂದ್ರ ಹಿಡಿ. ಹಾ ಆತ, ಹಾಕಿದೀವಿ. ಇದನ್ನ ತೆಗೆದು ಹಾಕ್ತೀವಿ ತಡಿ. ಹೆಸರು ಹೇಳ ಚಲಂಗೆ.
ಹಗ್ಗಲೆ ಬಡ್ರ ಮಗ್ಗಲಕ್ ಬರ್ತಾಳ ಬನಶಂಕರಿ.
ಅಯ್ಯಯ್ಯ, ಎಷ್ಟು ಚಂದ ಹೇಳಿದ್ ನೋಡು. ನಾ ಹೇಳ ನೀಗ. ಆ ಅಮಾಸಿ ಕತ್ಲ ಗೋಧಿ ಬಿತ್ಲ, ನನ್ನ ಗಂಡನ ಹೆಸರು ಕೇಳಿದವ್ರ ಹೆಣ ಎತ್ಲ. ಹೆಸರು ಹೇಳ್ರಿ. ಓಯ್, ಅಲ್ಲೇ ನೋಡ್ತೇಕಿ ಮಾರಿ, ಹೆಸರು ಹೇಳ್ರಿ. ನೋಡಾತಿಲ್ಲ, ಹೆಸರು ಹೇಳಿ. ಈಗ ನಮ್ ಸಲುವಾಗಿರ ಹೇಳಬೇಕು ನೀ. ಏ ಹೇಳ ಹೇಳ ಪಟ್ನ ಹೆಸರು ಹೇಳ್ರಿ. ಹೆಸರು ನೆನಪಿಲ್ಲ ಯಾರಿಗ್ ಗೊತ್ತು? ನೀನ ಹೇಳು, ನೀವು ಹೇಳ್ರಿ.
ಹಂಡಿದಾಗ ಕೂತ ಉಂಡಿ ತಿಂತಾನ ಜಮದಗ್ನಿ.
ಹಾ, ಬೆಂಕಿ ಬಬಲ ಅವರ ಬರ್ರಿ, ಹಿಂದಿನವ್ರು ಮದ್ವಿ ಮಾಡಿಸ್ ಬರ್ರಿ. ಹೋಗುಣ್ರೇನು?
ಹಲೋ. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನ ಜನೋದ್ಧಾರ ಬಂಧುರ, ಜಯ ಕಲಮರ ಹರವರ ದಿಗಂಬರ, ನೆಲೆಗೊಳ್ಳುವ ತೆರದಿ ಸಂಸಾರ.